ಎಲ್ಲ chikku channel ವೀಕ್ಷಕರಿಗೆ ಸ್ವಾಗತ. ಸರ್ವಪಳ್ಳಿ ರಾಧಾಕೃಷ್ಣನ್ ಜೀವನ ಚರಿತ್ರೆ ಪರಿಚಯ. ಭಾರತದ ಇತಿಹಾಸದಲ್ಲಿ ಶಿಕ್ಷಣ, ತತ್ವಶಾಸ್ತ್ರ ಮತ್ತು ರಾಷ್ಟ್ರನಾಯಕರಾಗಿ ಡಾ.ಸರ್ವಪಳ್ಳಿ ರಾಧಾಕೃಷ್ಣನ್ ಅವರು ಅಮರ ಹೆಸರನ್ನು ಗಳಿಸಿದ್ದಾರೆ. ತತ್ವಜ್ಞಾನಿ, ಶಿಕ್ಷಕ, ಲೇಖಕ, ವಕ್ತಾರ, ರಾಜತಾಂತ್ರಿಕ ಮತ್ತು ರಾಷ್ಟ್ರಪತಿಯಾಗಿ ಅವರು ಭಾರತದ ಜಾಗತಿಕ ಖ್ಯಾತಿಯನ್ನು ಹೆಚ್ಚಿಸಿದರು. ಅವರ ಜನ್ಮದಿನ ಸೆಪ್ಟೆಂಬರ್ 5 ಅನ್ನು ಭಾರತದಲ್ಲಿ ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತದೆ. ಬಾಲ್ಯ ಮತ್ತು ಶಿಕ್ಷಣ. ಸರ್ವಪಳ್ಳಿ ರಾಧಾಕೃಷ್ಣನ್ ಅವರು 1888ರ ಸೆಪ್ಟೆಂಬರ್ 5ರಂದು ಆಂಧ್ರಪ್ರದೇಶದ ತಿರುಟ್ಟಣಿಯಲ್ಲಿ ಜನಿಸಿದರು. ಅವರು ಒಂದು ತೆಲುಗು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದರು. ಅವರ ತಂದೆ ಸರ್ವಪಳ್ಳಿ ವೀರಸ್ವಾಮಿ ಅವರು ಸಾಮಾನ್ಯ ರೈತರಾಗಿದ್ದರು, ಧಾರ್ಮಿಕ ಜೀವನ ನಡೆಸುತ್ತಿದ್ದರು. ತಾಯಿ ಸೀತಮ್ಮ ಅವರು ಧಾರ್ಮಿಕ ಭಾವನೆಯುಳ್ಳ ಗೃಹಿಣಿಯಾಗಿದ್ದರು. ಪ್ರಾಥಮಿಕ ವಿದ್ಯಾಭ್ಯಾಸ ತಿರುಟ್ಟಣಿಯ ಮಿಷನ್ ಶಾಲೆಯಲ್ಲಿ ಪ್ರಾರಂಭವಾಯಿತು. ನಂತರ ತಿರುಪತಿ ಮತ್ತು ವಾಲಾಜಾ ಕಾಲೇಜುಗಳಲ್ಲಿ ಕಲಿತರು. ತಮಿಳು, ತೆಲುಗು, ಸಂಸ್ಕೃತ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಪರಿಣತಿಯನ್ನು ಗಳಿಸಿದರು. ತತ್ವಶಾಸ್ತ್ರದತ್ತ ವಿಶೇಷ ಆಸಕ್ತಿ ತೋರಿದ ಅವರು ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ ಬಿಎ ಮತ್ತು ಎಂಎ ಪದವಿಯನ್ನು ಪಡೆದುಕೊಂಡರು. ವೃತ್ತಿಜೀವನ ಶಿಕ್ಷಕತ್ವದಿಂದ ಪ್ರಾರಂಭ. ಅವರ ಜೀವನದ ಆರಂಭ ಶಿಕ್ಷಕನಾಗಿಯೇ ಪ್ರಾರಂಭವಾಯಿತು. ಮೈಸೂರಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತತ್ವಶಾಸ್ತ್ರ ಬೋಧನೆ ಪ್ರಾರಂಭಿಸಿದ ಅವರು ವಿದ್ಯಾರ್ಥಿಗಳ ಹೃದಯ ಗೆದ್ದರು. ಅರ್ಥಗರ್ಭಿತ ತತ್ವಶಾಸ್ತ್ರವನ್ನು ಸುಲಭವಾಗಿ ವಿವರಿಸುವ ಅವರ ಶೈಲಿ ಎಲ್ಲರನ್ನೂ ಆಕರ್ಷಿಸಿತು. ನಂತರ ಅವರು ಕಲ್ಕತ್ತಾ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಗಳಲ್ಲಿಯೂ ತತ್ವಶಾಸ್ತ್ರ ಬೋಧನೆ ಮಾಡಿದರು. ಅವರ ವಿದ್ಯಾರ್ಥಿಗಳು ಅವರನ್ನು ಕೇವಲ ಶಿಕ್ಷಕರಾಗಿಯೇ ಅಲ್ಲ, ಮಾರ್ಗದರ್ಶಕರಾಗಿಯೂ ನೋಡುತ್ತಿದ್ದರು. ತತ್ವಜ್ಞಾನಿ ಮತ್ತು ಚಿಂತಕ. ರಾಧಾಕೃಷ್ಣನ್ ಅವರು ಭಾರತೀಯ ತತ್ವಶಾಸ್ತ್ರವನ್ನು ಪಾಶ್ಚಾತ್ಯ ಪ್ರೇಕ್ಷಕರಿಗೆ ಪರಿಚಯಿಸಿದ ಮಹಾನ್ ಚಿಂತಕರು. ಅವರು ಭಾರತೀಯ ವೇದಾಂತ, ಉಪನಿಷತ್ತು, ಗೀತೆಯಂತಹ ಗ್ರಂಥಗಳ ತತ್ವವನ್ನು ಆಳವಾಗಿ ಅಧ್ಯಯನ ಮಾಡಿ ಇಂಗ್ಲಿಷ್ನಲ್ಲಿ ಪ್ರಪಂಚದ ಮುಂದೆ ಮಂಡಿಸಿದರು. ಅವರ ಮುಖ್ಯ ತತ್ವ ಅದ್ವೈತ ವೇದಾಂತ. ಅವರು ಮಾನವತೆಯ ಏಕತೆಯನ್ನು, ಧರ್ಮಗಳ ಸಹಿಷ್ಣುತೆಯನ್ನು ಮತ್ತು ಆತ್ಮೀಯತೆಯ ಮೌಲ್ಯವನ್ನು ಪ್ರಚಾರ ಮಾಡಿದರು. ಪ್ರಮುಖ ಕೃತಿಗಳು: The Philosophy of Rabindranath Tagore, 1918, Indian Philosophy, 1923, 1927, ಎರಡು ಸಂಪುಟಗಳು. An Idealist View of Life, 1932, The Bhagavad Gita, a Commentary, 1948. ಈ ಕೃತಿಗಳ ಮೂಲಕ ಅವರು ಭಾರತೀಯ ತತ್ವವನ್ನು ಜಾಗತಿಕ ವೇದಿಕೆಯಲ್ಲಿ ಸ್ಥಾಪಿಸಿದರು. ರಾಜತಾಂತ್ರಿಕ ಜೀವನ. ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರ ಅವರುಗಳನ್ನು ವಿವಿಧ ಜವಾಬ್ದಾರಿಗಳಿಗೆ ನಿಯೋಜಿಸಿತು. 1949-1952 ಸೋವಿಯತ್ ಒಕ್ಕೂಟದಲ್ಲಿ ಭಾರತದ ರಾಯಭಾರಿಯಾಗಿ ಸೇವೆ ಸಲ್ಲಿಸಿದರು. ಆ ಸಮಯದಲ್ಲಿ ಶೀತಯುದ್ಧದ ರಾಜಕೀಯ ಪ್ರಭಾವ ಹೆಚ್ಚಾಗಿದ್ದರೂ ಅವರು ಚತುರತೆಯಿಂದ ಭಾರತದ ಹಿತಾಸಕ್ತಿಯನ್ನು ಕಾಪಾಡಿದರು. ಅವರ ರಾಜತಾಂತ್ರಿಕ ಮಾತುಕತೆಗಳು, ಶಾಂತಿಯುತ ಧೋರಣೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ಪಡೆದವು.
ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿ. 1952ರಲ್ಲಿ ಡಾ. ರಾಧಾಕೃಷ್ಣನ್ ಅವರು ಭಾರತದ ಪ್ರಥಮ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಈ ಹುದ್ದೆಯಲ್ಲಿ ಅವರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. 1962ರಲ್ಲಿ ಅವರು ಭಾರತದ ದ್ವಿತೀಯ ರಾಷ್ಟ್ರಪತಿಯಾಗಿ ನೇಮಕಗೊಂಡರು. ಈ ಹುದ್ದೆಯನ್ನು 1967ರವರೆಗೆ ನಿರ್ವಹಿಸಿದರು. ರಾಷ್ಟ್ರಪತಿಯಾಗಿ ಅವರು ದೇಶದ ಏಕತೆಯನ್ನು, ಸಂಸ್ಕೃತಿಯನ್ನು ಮತ್ತು ಮಾನವೀಯ ಮೌಲ್ಯಗಳನ್ನು ಕಾಪಾಡಲು ಶ್ರಮಿಸಿದರು. ಚೀನಾ ಭಾರತ ಯುದ್ಧ 1962 ಮತ್ತು ಪಾಕಿಸ್ತಾನ ಭಾರತ ಯುದ್ಧ 1965 ಸಮಯದಲ್ಲಿ ರಾಷ್ಟ್ರವನ್ನು ಧೈರ್ಯದಿಂದ ಮುನ್ನಡೆಸಿದರು. ಶಿಕ್ಷಕರ ದಿನದ ಪ್ರಾರಂಭ. ರಾಧಾಕೃಷ್ಣನ್ ಅವರ ಜನ್ಮದಿನದಂದು ವಿದ್ಯಾರ್ಥಿಗಳು, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳು ಅವರಿಗೆ ಶುಭಾಶಯಗಳನ್ನು ತಿಳಿಸಿದಾಗ ಅವರು ವಿನಮ್ರವಾಗಿ ಹೇಳಿದ್ದರು, "ನನ್ನ ಜನ್ಮದಿನವನ್ನು ಪ್ರತ್ಯೇಕವಾಗಿ ಆಚರಿಸದೆ ದೇಶದಾದ್ಯಂತ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ದಿನವನ್ನಾಗಿ ಮಾಡಿದರೆ ನನಗೆ ಸಂತೋಷವಾಗುತ್ತದೆ." ಅಂದಿನಿಂದಲೇ ಸೆಪ್ಟೆಂಬರ್ 5 ಅನ್ನು ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತದೆ. ಗೌರವಗಳು ಮತ್ತು ಪ್ರಶಸ್ತಿಗಳು. ಡಾ. ರಾಧಾಕೃಷ್ಣನ್ ಅವರಿಗೆ ಹಲವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗೌರವಗಳು ಲಭಿಸಿವೆ. ಭಾರತ ರತ್ನ 1954, ಭಾರತದ ಉನ್ನತ ಗೌರವ. ಆರ್ಡರ್ ಆಫ್ ಮೆರಿಟ್ 1963, ಬ್ರಿಟಿಷ್ ಗೌರವ. ವಿಶ್ವದ ಅನೇಕ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಗಳು. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಫ್ರೆಂಚ್ ಅಕಾಡೆಮಿ ಸದಸ್ಯತ್ವ. ವ್ಯಕ್ತಿತ್ವ ಮತ್ತು ಆದರ್ಶಗಳು. ರಾಧಾಕೃಷ್ಣನ್ ಅವರು ಸರಳ ಜೀವನ, ಆಳವಾದ ತತ್ವಜ್ಞಾನ ಮತ್ತು ಬೋಧನೆಯ ಮೇಲಿನ ಭಕ್ತಿಗಾಗಿ ಪ್ರಸಿದ್ಧರಾಗಿದ್ದರು. ಅವರ ಮಾತುಗಳಲ್ಲಿ ಆಳವಾದ ಅರ್ಥ, ಹಾಸ್ಯ ಮತ್ತು ಪ್ರೇರಣೆ ಇರುತ್ತಿತ್ತು. ವಿದ್ಯಾರ್ಥಿಗಳಿಗಾಗಿ ಅವರು ಸದಾ ಸುಲಭವಾಗಿ ಲಭ್ಯರಾಗುತ್ತಿದ್ದರು. ಧರ್ಮ, ತತ್ವ, ಮಾನವೀಯ ಮೌಲ್ಯಗಳ ನಡುವಿನ ಏಕತೆಯನ್ನು ಒತ್ತಿ ಹೇಳಿದರು. ಕೊನೆಯ ದಿನಗಳು. ಅವರು 1967ರಲ್ಲಿ ರಾಷ್ಟ್ರಪತಿಯಾಗಿ ನಿವೃತ್ತರಾದ ನಂತರ ಚೆನ್ನೈಯಲ್ಲಿ ವಾಸಿಸಿದರು. 1975ರ ಏಪ್ರಿಲ್ 17ರಂದು ಅವರು ಶಾಂತಿಯುತವಾಗಿ ನಿಧನರಾದರು. ಕೊನೆ ಮಾತು. ಡಾ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೇವಲ ಒಬ್ಬ ಮಹಾನ್ ತತ್ವಜ್ಞಾನಿ ಮಾತ್ರವಲ್ಲ, ಒಬ್ಬ ಉತ್ತಮ ಶಿಕ್ಷಕ, ಲೇಖಕ, ರಾಜತಾಂತ್ರಿಕ ಮತ್ತು ರಾಷ್ಟ್ರಪತಿಯಾಗಿಯೂ ಇತಿಹಾಸದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರು ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸಿದರು. ಇಂದು ಅವರ ಹೆಸರು ಉಚ್ಚರಿಸಿದಾಗಲೇ ಶಿಕ್ಷಕರಿಗೆ ಗೌರವ, ಜ್ಞಾನಕ್ಕೆ ಮೌಲ್ಯ ಮತ್ತು ಮಾನವೀಯತೆಯ ಸಂದೇಶ ನೆನಪಾಗುತ್ತದೆ. ಅವರು ಬಿಟ್ಟು ಹೋದ ಆದರ್ಶಗಳು ಇಂದಿಗೂ ದೇಶದ ಶಿಕ್ಷಣ ವ್ಯವಸ್ಥೆಯ ಆಧಾರಶಿಲೆಯಾಗಿವೆ.